ಹೈಕಮಾಂಡ್ ಬುಲಾವ್ ಮತ್ತೆ ದೆಹಲಿಗೆ ಸಿಎಂ ಹೋಗ್ತಾ ಇದ್ದಾರೆ. ಈಗಲ್ಲ, 30ನೇ ತಾರೀಕಿಗೆ, ಜುಲೈ 30ಕ್ಕೆ. ನೋಡಿ, ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ನಿಂದ ಬುಲಾವ್ ಬಂದಿದೆ. ಕಳೆದ ಬಾರಿ ರಾಹುಲ್ ಗಾಂಧಿಗೆ ಭೇಟಿಗೆ ಮುಂದಾಗಿದ್ರು, ರಾಹುಲ್ ಗಾಂಧಿ ಭೇಟಿಗೆ. ಆದರೆ ಅವರು ಟೈಮನ್ನು ಕೊಟ್ಟಿರಲಿಲ್ಲ, ವಾಪಸ್ ಬಂದಿದ್ರು ಅವರು, ಅವ್ರನ್ನ ಮೀಟ್ ಮಾಡದೆ. ಈಗ ಮತ್ತೆ ಆ ಕಡೆಯಿಂದ ಕರೆ ಬಂದಿದೆ. ಒಂದೇ ತಿಂಗಳಲ್ಲಿ ಎರಡನೇ ಬಾರಿಗೆ ಸಿಎಂ ದೆಹಲಿ ಪ್ರವಾಸವನ್ನು ಕೈಗೊಳ್ತಿದ್ದಾರೆ. ಅಂದರೆ ಜುಲೈ 30ಕ್ಕೆ ಮತ್ತೆ siddaramaiah ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾರೆ? ಬಹಳ ಕುತೂಹಲ ಕಾರಣ ಆಗಿದೆ. ನಾಯಕತ್ವ ಬದಲಾವಣೆ ಕೂಗಿನ ಬೆನ್ನಲ್ಲೇ ಹೈಕಮಾಂಡ್ ಅವ್ರನ್ನ ಭೇಟಿಯಾಗ್ತಾರೆ. ಇನ್ನು ಶಿರಡಿಯಿಂದ dk shivakumar ನೇರವಾಗಿ ದೆಹಲಿಗೆ ಹೋಗ್ಬಿಟ್ಟಿದ್ದಾರೆ. ಬಹಳ ಚರ್ಚೆನ ಹುಟ್ಟು ಹಾಕಿದೆ ಈಗ. ಯಾಕೆಂದರೆ ನಾನೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ siddaramaiah ದೆಹಲಿಯಲ್ಲಿ ಕೂತ್ಕೊಂಡು ಅವತ್ತು ಪ್ರೆಸ್ ಮೀಟ್ ಮೂಲಕ ಹೇಳಿದರು, ಮತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಮಾತಾಡಿದರು. ಅದಾದ ಬೆನ್ನಲ್ಲೇ ಈ ರೀತಿಯಾದಂಥ ಬೆಳವಣಿಗೆ ಆಗುತ್ತಾ ಇದೆ. ರಾಹುಲ್ ಗಾಂಧಿ ಅವ್ರನ್ನ ಇಬ್ಬರು ನಾಯಕರು ಕೂಡ ಭೇಟಿ ಮಾಡಲಿಲ್ಲ. ಈಗ ಮತ್ತೆ ಭೇಟಿಗೆ ಹೋಗ್ತಿದ್ದಾರೆ ಅಂತಂದರೆ ಏನಿರ್ಬೋದು? ಏನಾದರೂ ಎಚ್ಚರಿಕೆ ಸಂದೇಶವನ್ನು ಕೊಡಲಿಕ್ಕೆ ಕರೆಸ್ತಾ ಇದ್ದಾರಾ? ಅಥವಾ 5 ವರ್ಷ ನೀವೇ ಮುಖ್ಯಮಂತ್ರಿ ಆಗಿರ್ತೀರಿ siddaramaiah ಅಂತ ಹೇಳೋಕೆ ಕರೆಸ್ಕೊಳ್ತಾರ? ಅಥವಾ ಬಹಿರಂಗವಾಗಿ 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳ್ಕೋಬೇಡಿ, ಈ ರೀತಿ ಏನಾದರೂ ಅವ್ರಿಗೆ ಹೇಳಿ ಕಳಿಸ್ಬೋದಾ? ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು DCM dk shivakumar ಅವರು ಕೂಡ ಬಹಳ ತಾಳ್ಮೆಯಿಂದ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಯಾವುದನ್ನು ಕೂಡ ಅವರು ಓಪನ್ ಆಗಿ ಹೇಳಿಕೊಳ್ತಾ ಇಲ್ಲ. ಹಾಗಾಗಿನೇ ಅವರ ಮೌನದ ಹಿಂದೆ ಕೂಡ ಕೆಲವೊಂದಿಷ್ಟು ಲೆಕ್ಕಾಚಾರಗಳಿದ್ದಾವೆ ಅನ್ನುವಂಥ ಒಂದು ಸಂದೇಶ ಹೋಗ್ತಾ ಇದೆ. ಈಗ ಹೈಕಮಾಂಡ್ ನಾಯಕರು ಯಾಕೆ ಮಧ್ಯ ಪ್ರವೇಶವನ್ನು ಮಾಡ್ತಾ ಇಲ್ಲ, ಅವರು ಇದಕ್ಕೆ ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ ಅಂಥೇಳಿ ಸ್ವತಃ ಅವ್ರ ಪಕ್ಷದ ನಾಯಕರು ಕೂಡ ಒತ್ತಡವನ್ನು, ಅಂದರೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಊಹಾಪೋಹಗಳಿಗೆ ತೆರೆ ಬಿದ್ದಿದೆಯಾ? siddaramaiah 5 ವರ್ಷ ನಾನೇ ಆಗಿರ್ತೀನಿ ಅಂತ ಮಾತ್ರಕ್ಕೆ ಎಲ್ಲ ಕಂಪ್ಲೀಟಾಗಿ ಅದು ಕ್ಲೋಸ್ ಆಗಿಬಿಡ್ತಾ ಮ್ಯಾಟ್ರು ಚಾಪ್ಟರು? ಖಂಡಿತವಾಗ್ಲೂ ಇಲ್ಲ ಅಂತ ಈ ಬೆಳವಣಿಗೆಗಳು ಹೇಳ್ತಾ ಇದ್ದಾವೆ. ಹಾಗಾದರೆ ಮತ್ತೆ ಮತ್ತೆ ಯಾಕೆ ಇಬ್ಬರು ನಾಯಕರನ್ನ ಕರೆಸ್ಕೊಳ್ತಾ ಇದ್ದಾರೆ ಹೈಕಮಾಂಡ್ ನಾಯಕರು? ಹಾಗಾದರೆ ನಿಜವಾಗ್ಲೂ ಆ ಅಧಿಕಾರ ಹಂಚಿಕೆಯ ಸೂತ್ರ ಹೈಕಮಾಂಡ್ ಮುಂದೆ ನಡೆದಿದೆಯಾ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದ್ದಾವೆ.